ಚಿಕ್ಕಮಗಳೂರು ನಗರಸಭೆ ಉಪಾಧ್ಯಕ್ಷೆಯಾಗಿ ಲಲಿತಾ ರವಿ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅನು ಮಧುಕರ್ ಅವರಿಂದ ತೆರವಾಗಿದ್ದ ಉಪಾಧ್ಯಕ್ಷೆ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಪಡಿಸಲಾಗಿತ್ತು. ನಗರಸಭೆಯ 35ನೇ ವಾರ್ಡಿನ ಲಲಿತಾ ರವಿನಾಯ್ಕ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ನಗರಸಭೆಯ ಅಧ್ಯಕ್ಷರೊಂದಿಗೆ ನೂತನವಾಗಿ ಆಯ್ಕೆಯಾಗಿರುವ ಉಪಾಧ್ಯಕ್ಷರು ಅಭಿವೃದ್ಧಿಗೆ ಜೋಡೆತ್ತಿನ ಹಾಗೆ ಶ್ರಮಿಸುವಂತೆ ಕಿವಿಮಾತು ಹೇಳಿದರು. ಅಲ್ಲದೆ ಸ್ವಚ್ಛ ಚಿಕ್ಕಮಗಳೂರು ಮುಂದುವರಿಯುವಂತೆ ಜನಸ್ನೇಹಿಯಾಗಿ ಕೆಲಸ ಮಾಡಿ ಎಂದರು.
ಬೆಂಗಳೂರು ನಗರಸಭೆಯ 35ನೇ ವಾರ್ಡು ಕೆಂಪನಹಳ್ಳಿ ವಾರ್ಡ್ನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯ ಆಗಿರ್ತಕ್ಕಂಥ, ಅನುಸೂಚಿತ ಜಾತಿ ಸಮುದಾಯಕ್ಕೆ ಸೇರಿದಂಥ, ಅಂದರೆ ಲಂಬಾಣಿ ಸಮುದಾಯಕ್ಕೆ ಸೇರಿದಂಥ ಸಹೋದರಿ ಲಲಿತಾಬಾಯಿ ರವಿನಾಯಕ್ ಅವರು ಸರ್ವಾನುಮತದಿಂದ ನಗರಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಳ್ಳೆಯ ಕೆಲಸದ ಮೂಲಕ ಆ ಭಾಗದಲ್ಲಿ ಹೆಸರು ಪಡೆದು, ಪಕ್ಷದೊಳಗೂ ಕೆಲಸ ಮಾಡ್ತಾ, ಆಮೇಲೆ ನಮ್ಮೆಲ್ಲ ಸರ್ವ ಸದಸ್ಯರ ಸಮ್ಮತಿಯ ಮೇರೆಗೆ ಅವ್ರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶೀಲಾ ದಿನೇಶ್ ಅವರು ಮತ್ತು ಲಲಿತಾಬಾಯಿ ರವಿನಾಯಕ್ ಅವರ ಜೋಡಿ ಜೋಡೆತ್ತಿನ ರೀತಿಯಲ್ಲಿ ನಗರದ ಅಭಿವೃದ್ಧಿಗೆ ಕಾಯಕಲ್ಪವನ್ನು ಕೊಡಲಿ, ಒಳ್ಳೆಯ ಕೆಲಸವನ್ನು ಮಾಡಲಿ. ಸ್ವಚ್ಛ ಚಿಕ್ಕಮಗಳೂರು ಏನಿದೆ, ಅದು ಸ್ವಚ್ಛ ಚಿಕ್ಕಮಗಳೂರಿನ ಹೆಸರು ಮುಂದುವರಿಯುವಂತೆ ನೋಡಿಕೊಳ್ಳಿ. ಅಭಿವೃದ್ಧಿಯಲ್ಲೂ ಕೂಡ ಮುಂದೆ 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 ದಾಪುಗಾಲಿಕ್ತಾ ಜನಸ್ನೇಹಿ ಆಡಳಿತಕ್ಕೂ ಹೆಸರಾಗಲಿ. ಬಂದಿರೋರು ಎಲ್ಲರೂ ಕೂಡ, ಯಾರೇ ಬರಲಿ, ಅವ್ರನ್ನ ಸ್ನೇಹದಿಂದ ಪ್ರೀತಿಯಿಂದ ಕಂಡು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂತ ನಾನು ಅವರಿಗೆ ಶುಭ ಹಾರೈಕೆಗಳೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ನಾವು SFC ವಿಶೇಷ ಸ್ಪೆಷಲ್ ಗ್ರ್ಯಾಂಟನ್ನು ತಂದಿದ್ದು, ಅದಲ್ದಲೇ 15ನೇ ಹಣಕಾಸು ಇವೆಲ್ಲ ಹಿಂದೆ ನಾವೆಲ್ಲ ಏನು ಮಾಡ್ತಿದ್ವಿ, ಆ್ಯನ್ಯುವಲ್ ಗ್ರ್ಯಾಂಟ್ ಎಷ್ಟು ಬರುತ್ತೋ ಅದರ 4 ಪಟ್ಟು 5 ಪಟ್ಟು ಸ್ಪೆಷಲ್ ಗ್ರ್ಯಾಂಟ್ನ ತರ್ತಿದ್ವಿ. ಆ ಸ್ಪೆಷಲ್ ಗ್ರ್ಯಾಂಟ್ ತರ್ತಾ ಇದ್ದಿದ್ದರಿಂದಾಗಿ ಚಿಕ್ಕಮಗಳೂರಿನ ನಗರ ಚೆನ್ನಾಗಿಟ್ಕೊಳ್ಳೋದಕ್ಕೆ ಕಾರಣ ಆಗ್ತಿತ್ತು. ಈಗ ಆ್ಯನ್ಯುವಲ್ ಗ್ರ್ಯಾಂಟ್ ಬರ್ತಾಯಿದೆ, ಸ್ಪೆಷಲ್ ಗ್ರ್ಯಾಂಟು ಬರ್ತಾಯಿಲ್ಲ. ಸ್ಪೆಷಲ್ ಗ್ರ್ಯಾಂಟ್ ತರುವ ಪ್ರಯತ್ನ ಮಾಡಲಿ. ಒಂದು ವೇಳೆ ಸ್ಪೆಷಲ್ ಗ್ರ್ಯಾಂಟ್ ತರೋದಕ್ಕೆ ಸರ್ವಪಕ್ಷಗಳ ನಿಯೋಗ ಕರ್ಕೊಂಡು ಹೋಗ್ತಾರೆ ಅನ್ನೋದಾದರೆ, ಇಲ್ಲಿಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು ನಮ್ಮೆಲ್ಲರನ್ನೂ ಸೇರಿಸ್ಕೊಂಡು ಸರ್ವಪಕ್ಷಗಳ ನಿಯೋಗ ಹೋಗೋದಾದರೆ ನಾವು ಕೂಡ ಸರ್ವಪಕ್ಷ ನಿಯೋಗ ಹೋಗ್ಲಿಕ್ಕೆ ಸಿದ್ಧವಾಗಿದ್ದೀವಿ. ಒಟ್ಟು ನಗರಕ್ಕೆ ಅನುಕೂಲ ಆಗಬೇಕು, ಸ್ಪೆಷಲ್ ಗ್ರಾಂಟ್ ಕೊಡಲಿ. ಆ್ಯನ್ಯುವಲ್ ಗ್ರ್ಯಾಂಟು SFC ನಮ್ಮ ಕಂದ ನಾವೇನು ನೋಂದಣಿ ಶುಲ್ಕ ಕಟ್ತೀವಿ, ಅದರ ಷೇರು ಹಣ ನಗರಕ್ಕೆ ಬರಬೇಕಾಗಿರೋದು, ಇವೆಲ್ಲ ನಮಗೆ ಬಂದೇ ಬರ್ತವೆ. ಜನಸಂಖ್ಯೆ ಆಧಾರದಲ್ಲಿ ಕೇಂದ್ರದಿಂದ ಬರುವಂಥ ಅನುದಾನ, ರಾಜ್ಯದಿಂದ ಬರುವ ಅನುದಾನ ಬಂದೇ ಬರ್ತವೆ. ಆದರೆ ವಿಶೇಷ ನಿಧಿಯನ್ನು ತರಲಿಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರೆ ನಾವು ಕೂಡ ಸಹಕಾರ ಕೊಡ್ತೀವಿ. ಚಿಕ್ಕಮಗಳೂರು ನಗರದ ಬವಣೆಯನ್ನು ದೂರ ಮಾಡೋದಕ್ಕೆ ಸರ್ವರು ಸೇರಿ ಪ್ರಯತ್ನ ಮಾಡಿ. ಪ್ರವಾಸೋದ್ಯಮ ಸಚಿವನಾಗಿದ್ದಾಗ 200 ಕೋಟಿ ರೂಪಾಯಿಗೂ ಹೆಚ್ಚು ಸ್ಪೆಷಲ್ ಗ್ರ್ಯಾಂಟನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ, ಹಿರೇಮಗಳೂರು ಕಲ್ಯಾಣಿ, ಯಾತ್ರಿ ನಿವಾಸು, ದೇವಾಲಯಗಳ ಸಂಕೀರ್ಣ ಇದೇ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ 200 ಕೋಟಿ ರೂಪಾಯಿಗೂ ಹೆಚ್ಚು ಅನುದಾನವನ್ನು ತಂದಿದ್ದೆ. ಆ ಥರ ತಂದು ಅಭಿವೃದ್ಧಿ ಕೆಲಸವನ್ನು ಮಾಡೋದನ್ನು ಮಾಡಿದ್ವಿ. ನಾನು ಈಗ ಯಾರನ್ನೂ ದೂರ್ಲಿಕ್ಕೆ ಹೋಗಲ್ಲ. ಈಗ ಜನ ನಮಗೆ ಏನು ಹೇಳಿರ್ತಾರೆ, ಅದನ್ನು ನಾವು ಮಾಡಬೇಕಾಗತ್ತೆ. ಈಗ ನಾನೀಗ ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. ನೀವು ವಿಶೇಷ ಅಭಿವೃದ್ಧಿ ಅನುದಾನ ತರದೇ ಇದ್ದರೆ, ಬರೋ ಅನುದಾನದಲ್ಲಿ ಕೆಲಸ ಮಾಡ್ತೀವಿ ಅಂದರೆ ಅದು ಕಾಲಿಗಾದರೆ ತಲೆಗಾಗಲ್ಲ, ತಲೆಗಾದರೆ ಕಾಲಿಗಾಗಲ್ಲ, ಎರಡು ಕಡೆಗಾದರೆ ಮೈಗೆ ಇರೋದಿಲ್ಲ, ಹಾಗಾಗತ್ತೆ. ಹಾಗಾಗಿ ಸ್ಪೆಷಲ್ ಗ್ರಾಂಟ್ ತಂದರೆ ಮಾತ್ರ ನಾವು ಹೆಜ್ಜೆ ಗುರುತನ್ನು ಮೂಡಿಸ್ಬೋದು. ವಿಶೇಷ ಪ್ರಯತ್ನ ಇಲ್ಲದೆ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ.
ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷೆ ಶೀಲಾ ದಿನೇಶ್, ನಗರದ ಅಭಿವೃದ್ಧಿಗೆ ಹಾಗೂ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡುವಲ್ಲಿ ನಾವು ಪ್ರಮುಖ ಪಾತ್ರವನ್ನ ವಹಿಸುತ್ತಿದ್ದೇವೆ. ನೂತನವಾಗಿ ಆಯ್ಕೆಯಾಗಿರುವ ಉಪಾಧ್ಯಕ್ಷರು ನಮಗೆ ಕೈಜೋಡಿಸಿ ನಗರವನ್ನ ಮತ್ತಷ್ಟು ಸ್ವಚ್ಛ ಹಾಗೂ ಪ್ಲಾಸ್ಟಿಕ್ ರಹಿತ ಪರಿಸರ ಸ್ನೇಹಿಯನ್ನಾಗಿ ಮಾಡುತ್ತೇವೆ ಎಂದರು.
ಉಪಾಧ್ಯಕ್ಷರಾಗಿ ಲಲಿತಾ ನಾಯಕ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡುವಾಗನೇ ಹೇಳಿದ್ದೆ, ನಗರವನ್ನು ಸ್ವಚ್ಛ ಸ್ವಚ್ಛ ನಗರವಾಗಿ ಮಾಡಬೇಕು ಅನ್ನೋದು ಅಥವಾ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆಯಾಗಿತ್ತು. ಇವತ್ತು ನಮ್ಮ ಲಲಿತಾ ನಾಯಕ್ ಅವರು ನಮ್ಮ ಜೊತೆ ಸೇರಿಕೊಂಡು ನಾವು ಚಿಕ್ಕಮಗಳೂರು ಅಭಿವೃದ್ಧಿಗೆ ಹೆಚ್ಚು ಶ್ರಮ ವಹಿಸಿ ಒಂದು ಒಳ್ಳೆಯ ನಗರವನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಆಗಿರೋದ್ರಿಂದ ನಮ್ಮ ರವಿ ಅಣ್ಣನೂ ಕೂಡ ಹೇಳಿದ್ದಾರೆ. ಒಳ್ಳೆಯ ಅವರ ಸಲಹೆಗಳು ಕೂಡ ನಮಗೆ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಭೋಜೇಗೌಡರು ಹೇಳಿದ್ದಾರೆ, ಇವತ್ತು ನಮ್ಮ ಲಲಿತಾ ನಾಯಕನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಶಾಸಕರ ಹತ್ರ ಹೆಚ್ಚು ಹೋಗಿ ಅನುದಾನ ತರಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡಿ ನಮ್ಮ ಚಿಕ್ಕಮಗಳೂರು ನಗರವನ್ನು ಅಭಿವೃದ್ಧಿ ಪಡಿಸುವಲ್ಲಿ, ಯಶಸ್ವಿ ಮಾಡುವಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ.
ನೂತನವಾಗಿ ಆಯ್ಕೆಯಾಗಿರುವ ಉಪಾಧ್ಯಕ್ಷೆ ಲಲಿತಾ ರವಿನಾಯ್ಕ್ ಮಾತನಾಡಿ, ಅಧ್ಯಕ್ಷರಿಗೆ ಸಂಪೂರ್ಣ ಸಹಕಾರ ನೀಡಿ ಸ್ವಚ್ಛ ಚಿಕ್ಕಮಗಳೂರು ಹಾಗೂ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತೇನೆ ಹಾಗೂ ನನ್ನನ್ನ ಉಪಾಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಕೃತಜ್ಞತೆ ತಿಳಿಸಿದರು.
ಮೊದಲನೇದಾಗಿ ನಮ್ಮ ರವಿಯಣ್ಣನಿಗೆ ಅಭಿನಂದನೆಗಳು. ಮತ್ತು 35 ವಾರ್ಡ್ ಸದಸ್ಯರಿಗೂ ನನ್ನ ಅದೇ ಅಧ್ಯಕ್ಷರ ಜೊತೆ ಸೇರಿ ನಗರವನ್ನು ಸ್ವಚ್ಛ ಮಾಡಬೇಕು, ಅಭಿವೃದ್ಧಿ ಕಡೆ ಗಮನ.